Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಎಲ್ಲ ಮೊದಲೇ ಸಿಕ್ತು ನಿಮಗೆ. ಸೊ ಗೈಸ್, ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ. ನಿಮ್ಮ ನಿಮ್ಮ ಸಪೋರ್ಟ್ ಕೂಡ ಇದೇ ರೀತಿಯಾಗಿರಲಿ. ಗೈಸ್, ಅಫಿಷಿಯಲ್ ಕನ್ಫರ್ಮ್ ನ್ಯೂಸ್ ಇದು. ನಮ್ಮ ಅಂದರೆ ನಾನು ಮೊದಲೇ ಹೇಳಿದ್ದೆ, ಅಂದರೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಸಂಗೀತ ಶೃಂಗೇರಿ ಅವರು ಬಂದು ಥರ್ಡ್ ಪ್ಲೇಸಲ್ಲಿ ಫಿಕ್ಸ್ ಆಗಿದ್ದಾರೆ ಇವಾಗ. ಸೊ ಟಾಪ್ ಟೂ ಅಲ್ಲಿ ಬಂದು ಕಾರ್ತಿಕ್ ಮಹೇಶ್ ಮತ್ತು ಡ್ರೋನ್ ಪ್ರತಾಪ್ ಅವರು ಇರ್ತಾರೆ. ಅದರಲ್ಲಿ ವಿನ್ನರ್ ಆದವ್ರು ಬಂದು ನಮ್ಮ ಕಾರ್ತಿಕ್ ಮಹೇಶ್ ಅವರಂತೆ ಗೈಸ್. ಸೊ ಕಾರ್ತಿಕ್ ಮಹೇಶ್ ಅವರು ಅಫಿಷಿಯಲ್ ಆಗಿ ಇವಾಗ ಅನೌನ್ಸ್ ಆಗಿರೋದು ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ ಆಗಿ. ಸೊ ಗೈಸ್, ಅಂದರೆ ಇದ್ರ ಬಗ್ಗೆ ಅಂದರೆ ಗೈಸ್ ಇವಾಗ ಕಂಪ್ಲೀಟಾಗಿ ನಾಳೆ ಒಂದು ವೀಡಿಯೋ ಬರುತ್ತಂತೆ. ಸೊ ಜಸ್ಟ್ ಇವಾಗ ಇನ್ಫಾರ್ಮೇಷನ್ ಬಂದ ತಕ್ಷಣ ಬಂದ್ಬಿಟ್ಟು ನಿಮ್ಗೆ ತಿಳಿಸ್ತಾ ಇರೋದು ಇವಾಗ. ಸೊ ಡ್ರೋನ್ ಪ್ರತಾಪ್ ಅವರು ಬಂದು ಸೆಕೆಂಡ್ ಪ್ಲೇಸಲ್ಲಿ ಬಂದಿದ್ದಾರೆ ಗೈಸ್. ಕಾರ್ತಿಕ್ ಅವರು ಹೈಯೆಸ್ಟ್ ಓಟ್ಸ್ಗಳು ಬಂದಿರೋದು ಎರಡು ಕೋಟಿ ಹತ್ರ ಹತ್ರ ಓಟ್ಸ್ಗಳು ಬಂದಿದೆ ಅಂತ ಅವ್ರಿಗೆ. ಅಂದರೆ ಗೈಸ್, ಇವಾಗ ಓಟ್ಸ್ಗಳು ಬಂದಿರೋದು ಕನ್ಫರ್ಮ್ ಇಷ್ಟೇ ನಂಬರ್ ಅಂತ ಗೊತ್ತಿಲ್ಲ, ಬಟ್ ಅಂದರೆ ಕ ಹಂಡ್ರೆಡ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಡ್ರೋನ್ ಪ್ರತಾಪ್ ಅವರು ಇವಾಗ ರನ್ನರ್ ಅಪ್ ಆಗಿದ್ದಾರೆ, ಕಾರ್ತಿಕ್ ಅವರು ಬಂದು ವಿನ್ನರ್ ಆಗಿದ್ದಾರಂತೆ ಗೈಸ್. ಅಂದರೆ ಸಂಗೀತ, ಕಾರ್ತಿಕ್ ಆಯಿತು, ವಿನಯ್ ಆಯಿತು, ಪ್ರತಾಪ್ ಆಯಿತು. ಸೊ ಈ ಒಂದು ನಾಲ್ಕು ಜನ ಕೂಡ ಅಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಡಿಸರ್ವಿಂಗ್ ಕಂಟೆಸ್ಟೆಂಟು ವಿನ್ನರ್ ಆಗೋಕ್ಕೆ. ಬಟ್ ಅದೇ ಹೇಳಿದ್ನಲ್ಲ ಗೈಸ್, ಅಂದರೆ ಇವಾಗ ರೀಸೆಂಟ್ ವಾರಗಳಲ್ಲಿ ಕಾರ್ತಿಕ್ ಅವ್ರ ಮೇಲೆ ಕಾರ್ತಿಕ್ ಅವ್ರ ಮೇಲ್ಗಡೆ ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಮಾಡಿದರು ಮನೆಯವರೆಲ್ಲರೂ ಕೂಡ. ಸೊ ಅದರಿಂದನೇ ಕಾರ್ತಿಕ್ ಅವ್ರ ಓಟ್ಸ್ಗಳು ಕೂಡ ಜಾಸ್ತಿ ಆಯಿತು. ಅಂದರೆ ಗೈಸ್ ಅಂದರೆ ಗೈಸ್ ಇವಾಗ ಜಸ್ಟ್ ಬರೀ ಅವ್ರಿಗೆ ಟಾರ್ಗೆಟ್ ಮಾಡಿದ್ದರಿಂದನೇ ಓಟ್ಸ್ಗಳು ಬಂತು ಅಂತಲ್ಲ, ಫಸ್ಟ್ ಡೇಯಿಂದನೂ ಕಾರ್ತಿಕ್ ಅವ್ರ ಗೇಮ್ ಪ್ಲೇ ನೋಡ್ಕೊಂಬಂದರೆ ಸಕ್ಕತ್ತಾಗಿ ಆಡ್ಕೊಂಬಂದಿದ್ದಾರೆ. ಅಂದರೆ ಜ ಪಾಸಿಟಿವ್ಸ್ ನೆಗೆಟಿವ್ಸು, ಅಂದರೆ ಇವಾಗ ಮೇಲೆ ಇರೋದು ಕೆಳಗಡೆ ಇಳಿಯೋದು ಎಲ್ಲನೂ ಇದ್ದೇ ಇರುತ್ತೆ. ಅಂದರೆ ಇವಾಗ ಟಾಸ್ಕ್ಗಳಂತ ಬಂದಾಗಲೂ ಕೂಡ ಅಂದರೆ ಟಾಸ್ಕ್ಗಳಂತ ಬಂದಾಗಲೂ ಕೂಡ ಅವ್ರ ತಲೆ ಬೋಳ್ಸಿರೋದಾಗಿರ್ಬೋದು ಅಥವಾ ಏನೇ ಆಗಿರಲಿ ಗೈಸ್, ಅವ್ರಿಗೆ ಅಂದರೆ ಬೆನ್ನು ಕೂಡ ಏಟಾಗಿರುತ್ತೆ. ಏನೇ ಆಗಿದ್ದರೂ ಕೂಡ ಯಾವುದು ಕೂಡ ಬಿಡ್ದೇ ಅವ್ರು ಛಲ ತೊಟ್ಬಿಟ್ಟು ಆಡಿದ್ದಾರೆ. ಇನ್ಫ್ಯಾಕ್ಟ್ ಪ್ರತಾಪ್ ಅವರು ಕೂಡ ಅದೇ ರೀತಿಯಾಗಿ ತುಂಬ ಫ್ಯಾನ್ಸ್ ಫಾಲೋವಿಂಗ್ ಇತ್ತು ಪ್ರತಾಪ್ ಅವ್ರಿಗೂ ಕೂಡ. ನೀವು ಅಂದರೆ ಅದು ವೀಟಿಲಿ ನೋಡಿರ್ಬೋದು ನೀವು, ಎಷ್ಟೊಂದು ಜನ ಸಪೋರ್ಟರ್ಸ್ ಇದ್ದರು ಅವ್ರಿಗೆ, ಕಾರ್ತಿಕ್ ಅವ್ರಿಗಾಯಿತು, ಪ್ರತಾಪ್ ಆಯಿತು, ಸಂಗೀತ ಅವ್ರಿಗಾಯಿತು ಅಂತ. ಬಟ್ ಬಿಗ್ ಬಾಸ್ ಆಟ ಅಂದಮೇಲೆ ಗೈಸ್ ಒಬ್ಬರನ್ನೇ ವಿನ್ನರ್ ಮಾಡೋಕ್ಕಾಗತ್ತೆ. ಸೊ ಟಾಪ್ ಅಂದರೆ ಇವಾಗ ಅದು ಫಿನಾಲೆ ವಾರದಲ್ಲಿ ಆರನೇ ಪ್ಲೇಸಲ್ಲಿ ತುಕಾಲಿ ಅವರಂತೂ ಇನ್ನೇ ಅಂದರೆ ತುಕಾಲಿ ಅಂತೂ ತುಕಾಲಿ ಅವರಂತೂ ನಿನ್ನೆ ಈಚೆ ಬಂದಿರ್ತಾರೆ. ಐದನೇ ಪ್ಲೇಸಲ್ಲಿ ವರ್ತೂರು ಸಂತೋಷ್ ಅವರು ಈಚೆ ಬರ್ತಾರೆ. ನಾಲ್ಕನೇ ಪ್ಲೇಸಲ್ಲಿ ವಿನಯ್ ಗೌಡ ಅವರು ಬರ್ತಾರೆ. ಸೊ ಮೂರನೇ ಪ್ಲೇಸಲ್ಲಿ ಬಂದು ಸಂಗೀತ ಶೃಂಗೇರಿ ಅವರು ಈಚೆ ಬರ್ತಾರೆ. ಟಾಪ್ ಟೂ ಅಲ್ಲಿ ಪ್ರತಾಪ್ ಮತ್ತು ಕಾರ್ತಿಕ್ ಅವರು ಇರ್ತಾರೆ ಗೈಸ್. ಅಂದರೆ ಶೂಟಿಂಗ್ ಜಸ್ಟ್ ಇವಾಗ ತಾನು ಕಂಪ್ಲೀಟ್ ಆಗಿದೆ. ಸೊ ನಮಗೆ ಬಿಗ್ ಬಾಸ್ ಇನ್ಸೈಡ್ ಕಡೆಯಿಂದ ನ್ಯೂಸ್ ಬಂದಿರೋ ಪ್ರಕಾರ ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನ್ಯೂಸ್ ಇದೆ. ಯಾವುದೇ ರೀತಿ ಕೂಡ ಕಮೆಂಟ್ ಹಾಕಿ ನನಗೆ ಸರಿ ಇತ್ತ ತಪ್ಪಿನ ಅಂದ್ಬಿಟ್ಟು. ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ದಾರೆ, ನಮ್ಮ ಕಾರ್ತಿಕ್ ಮಹೇಶ್ ಅವರು ಬಂದು ವಿನ್ನರ್ ಆಗಿದ್ದಾರೆ ಗೈಸ್. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಅಂದರೆ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಕೂಡ ಕಾರ್ತಿಕ್ ಅವರು. ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಪ್ರತಾಪಿಗೆ ಕಂಪೇರ್ ಮಾಡಿಕೊಂಡ್ರೆ ಪ್ರತಾಪ್ ಅವರು ಹಾಫ್ ಸೀಸನ್ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಕಾರ್ತಿಕ್ ಅವರು ಫಸ್ಟ್ ಡೇಯಿಂದನೂ ಕೂಡ ಸಖತ್ತಾಗಿ ಆಟ ಆಡ್ಕೊಂಬಂದಿದ್ದಾರೆ. ಅಂದರೆ ಡ್ಯಾನ್ಸ್ ಆಯಿತು, ಹಾಡು ಹೇಳೋದಾಯಿತು, ಒಂದು ಟಾಸ್ಕ್ ಅಂತ ಬಂದಂಗಾಯಿತು. ಇವಾಗ ಯಾರಿಗಾದ್ರೂ ಹೋಗ್ಬಿಟ್ಟು ಸ್ವಲ್ಪ ಮಾತಾಡ್ಬೇಕು ಏನೇ ಇದ್ರೂ ಕೂಡ ಗೈಸ್ ಇದ್ರ ಬಗ್ಗೆ ಅಂದರೆ ಇವಾಗ ಮಾತಾಡೋಷ್ಟಲ್ಲಿ ಹೋಗ್ಬಿಟ್ಟು ಎಪಿಸೋಡ್ ನೋಡಬೇಕು. ಸೊ ನಾಳೆ ಒಂದು ಕಂಪ್ಲೀಟಾಗಿ ಸಪ್ರೇಟ್ ಒಂದು ವೀಡಿಯೋ ಬರುತ್ತೆ ಇದ್ರ ಬಗ್ಗೆನೇ. ಸೊ ಸಿಗೋಣ ಗೈಸ್. ಸೊ ಕಕ ಅಂದರೆ ಕನ್ಫರ್ಮ್ ಆಗಿ ಕಾರ್ತಿಕ್ ವಿನ್ನರ್ ಆಗಿದ್ದಾರೆ, ಡ್ರೋನ್ ಪ್ರತಾಪ್ ರನ್ನರ್ ಅಪ್, ಸೊ ಹಾಗೆ ಸಂಗೀತ ಅವ್ರು ಬಂದು ಸೆಕೆಂಡ್ ರನ್ನರ್.